ಬೆಳ್ಳಿ ಖಡ್ಗ 25,000 ರೂಪಾಯಿಗಳ ಬೆಳ್ಳಿ ಖಡ್ಗ ಹಾಗೂ ಸಾರಿ ಗದೆ ಹಾಗೂ 5,000 ರೂಪಾಯಿಗಳ ನಗದು ಬಹುಮಾನವನ್ನ ಜಾತ್ರಾ ಕಮಿಟಿಯಿಂದ ಘೋಷಣೆಯನ್ನು ನಾವು ಮಾಡಿರ್ತೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಎರಡನೇ ಸ್ಟೇಜಿಗೆ ಸಂಬಂಧಪಟ್ಟಂತೆ 10 ಬೆಳ್ಳಿ ಖಡ್ಗಗಳು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ವಿ. ಐದು ಜೋಡಿ ಮತ್ತೆ ಯಾರು ಐದು ಮಕ್ಕಳು ಸ್ಟಾರ್ಟ್ ಮಾಡಿ.
देख रहे क्यों लगा रहा है।
ಲೋಕೇಶ್ ಅವರು ಅಧ್ಯಕ್ಷರು ದಯವಿಟ್ಟು ಹೊರಗಾಕ್ಬೇಕು ಅವರನ್ನ. ದಯವಿಟ್ಟು ನಮ್ಮ
ಎರಡು
ಕಾಯಿ ಮತ್ತು 100 ರೂಪಾಯಿ, ಎರಡು ಕಾಯಿ 100 ರೂಪಾಯಿ. ಇನ್ನೊಂದು ಸ್ಟಾರ್ಟ್ ಮಾಡಿ. ಲಾಸ್ಟ್ ಕುಸ್ತಿ ಅದು, ಲಾಸ್ಟ್ ಕುಸ್ತಿ, ಮಕ್ಕಳ ಕುಸ್ತಿ ಮುಗೀತು.
ತಳ್ಳಿ ಮನೆ ಕೆಲಸ ಅವನೇ
ದಯವಿಟ್ಟು ಮತ್ತೆ ಇನ್ನೊಂದು ಕುಸ್ತಿ ಆಡಿಸಿ.
ಸಚಿನ್
ನನ್ನ ಹುಡುಗ 100 ರೂಪಾಯಿ
ಬಹಳ ಬಿರುಸದಲ್ಲ ಅವ.
ಆದ್ರೂ ಕೈ ಕೊಟ್ನಲ್ಲ ಹುಡುಗ, ಹತ್ ಕೊಡ್ಬೇಕವ.
ಗಲ್ಡಿ ಮನ್ಯಾಗ ಆಡ್ದಾರ ಅವರು.
ಆದ್ರೂ ಫೈಟ್ ಕೊಡ್ತಾ ಇದ್ದಾನವ.
ಅವನ ತಲೆ ಮೇಲೆ ಹೊತ್ತಾತನವ ಅಂತ ಹುಡುಗ ಅವ.
ಇದನ್ನ ಕೂಡ ಆಡಿಸಿ, ಒಂದ್ ಸೈಡ್ ಆಡಿಸಿ, ದಯವಿಟ್ಟು ಕುಸ್ತಿ ಮುಗಿಸಿ, ಇದನ್ನ ಆಡಿಸಿ. ದಯವಿಟ್ಟು ದಯವಿಟ್ಟು ಅಂಪೈರ್ ಗಮನಕ್ಕೆ, ಇವೆರಡೂ ಕುಸ್ತಿಗಳನ್ನು ನಾವು ಆಡಿಸ್ತೇವೆ.
ಒಗಿಲೇ ಬೇಕವ ಅವನಿಗೆ ಅಲ್ಲ ಅದು. ಹಾ ಬಿಡು.
ತದನಂತರ 1,000 ರೂಪಾಯಿ ಮತ್ತು 2 ಕಾಯಿ ಸಂಬಂಧಪಟ್ಟಂತೆ ದೊಡ್ಡ ಕುಸ್ತಿಗಳನ್ನ ನಾವು 10-10 ಜನ ಆಡಿಸ್ತೇವೆ.
ಮಾರ ಹಣ್ಣು ಮಾಡ್ದ ಬಿಡು.
ಅದಕ್ಕೆ ಸಂಬಂಧಪಟ್ಟಂತೆ ಎರಡೆರಡು ಕುಸ್ತಿಗಳು ಎರಡು ಸೈಡ್ ಆಡಿಸ್ತೇವೆ. ಅದು ನಿಮ್ಗೆ ಅವಕಾಶ ಕಲ್ಪಿಸಿಕೊಡ್ತೇವೆ. ದಯವಿಟ್ಟು ನೀವು ಗಡಬಿಡಿ ಮಾಡಬೇಡಿ.
ಲೋಕಲ್
ಆ ಕುಸ್ತಿ ಜೋಡಿ, ಆ ಕುಸ್ತಿ ಜೋಡಿ ನಿಕೇಶ್ ಮತ್ತು ಮನೀಶ್.
ಇವು ಕೋಳಿ ಕುಸ್ತಿ.
ಹೋಗಾಗೆ ಬಾ ಉಸ್ಕೆ ಚೋರೆ ಕಾ ಬಗಲ್ ವಾಲ ಚೋರೆ ಕಾ ಕಾಮ್ ಹುವಾ.
ಮನೀಶ್, ದಯವಿಟ್ಟು ದಯವಿಟ್ಟು ಯಾರೂ ಕೂಡ ಒಳಾಂಗಣದಲ್ಲಿ ಇರ್ತಕ್ಕಂಥವ್ರು, ಸಮಿತಿ ಸದಸ್ಯರಲ್ಲದೆ ಇರ್ತಕ್ಕಂಥವ್ರು ಹೊರಗಡೆ ಹೋಗ್ಬೇಕು.
ಓಯ್ ಕಿರಾಣಿ
ದಯವಿಟ್ಟು ಸ್ವಲ್ಪ ಅಂಪೈರ್ ಕೂಡ ಸ್ವಲ್ಪ ಕೂತ್ಕೊಂಡು ಚೂರು ನಮ್ಮ ಇದಕ್ಕೆ ಸಹಕಾರ ಕೊಡ್ಬೇಕು ಸ್ವಲ್ಪ ಮಟ್ಟಿಗೆ.
ಸೇದಕರೆ ಮುನಿಯದಕರೆ ಜತ್ತ ಹಣ್ಕರ್ರ.
ಒಂದ್ ಸೈಡ್ ಎಲ್ಲ ನೀವು ಒಂದ್ ಸೈಡ್ ನಿಂತ್ಕೋಬೇಡಿ, ಒಂದ್ ಸೈಡ್ ನಿಂತ್ಕೋಬೇಡಿ ದಯವಿಟ್ಟು.
ಈಗ ಮಕ್ಕಳು
ಏನು
ಅದೇ ತಡಿ ಬರ್ರಿ. ಈಗ ಅವ್ರು ಯಾರು ಹೇಳ್ಕೊಳ್ಳಿ, ಅವ್ರು ಮತ್ತೆ ಯಾರು? ಹಾ ಸರಿ, ಹಾಗೆ ರೆಡಿ ಮಾಡ್ರಿ. ಈಗ ಮೂರನೇದಾಗಿ ಮೂರನೇ ರೆಡಿ ಮಾಡ್ರಿ, ಮೂರನೇ ರೆಡಿ ಮಾಡಿ, ಮೂರನೇ ಕುಸ್ತಿ ರೆಡಿ ಮಾಡಿ. ವಿಜಯ್ ಮತ್ತು ಆಯ್ ಬಿಟ್ರಿ, ಯಾರು ಕುಸ್ತಿ ಬಿಟ್ರಿ? ಟೈಮ್ ಆಗ್ತದೆ. ಏ ಇಲ್ರಿ, ಟೈಮ್ ಆಗ್ಬಿಡ್ತದೆ, ಬಿಟ್ರಿ. ಎರಡೆರಡು ಕುಸ್ತಿ ಬಿಟ್ರಿ, ಎರಡೆರಡು ಕುಸ್ತಿ ಬಿಡ್ರಿ, ಟೈಮ್ ಆಗ್ತದೆ. ಎರಡು ಕುಸ್ತಿ ಬಿಡ್ರಿ, ಕುಸ್ತಿ ಮಾಡ್ಬೇಕಲ್ಲ. ಬೆಳ್ಳಿ ಕಡಗ ಇದೆ ಕುಸ್ತಿ ಆಚೆ ಆಯಿಲ್ ಮತ್ತು ವಿಜಯ್ ಹಾಗೂ ಲಿಂಗರಾಜ್ ಮತ್ತು ಮಾತೆ ಸೆಕೆಂಡ್ ಕುಸ್ತಿ. ಲಿಂಗರಾಜ್ ಮತ್ತು ಮಾತೆ ಸೆಕೆಂಡ್ ಕುಸ್ತಿ. 2000 ಹಾಗೂ 2 ಕಾಯಿ, 2000 ಹಾಗೂ 2 ಕಾಯಿ. ದಯವಿಟ್ಟು ಆಯ್ತು. ಈ ಕುಸ್ತಿಯ ಮೇಲೆ ನಾವು 5 ನಿಮಿಷವನ್ನು ಮಾತ್ರ ಕೊಡ್ತೇವೆ. ನಮಗೆ ಬೆಳ್ಳಿ ಕಡಗದ ಸಂಬಂಧಪಟ್ಟ ಕುಸ್ತಿಗೆ ನಾವು ಮುಂದೆ ಹೋಗ್ಬೇಕಾಗಿದೆ, ಅಖಂಡ ಕುಸ್ತಿಗೆ ಹೋಗ್ಬೇಕಾಗಿದೆ. ಆದ ಕಾರಣ ಈ ಕುಸ್ತಿಗೆ ಸಂಬಂಧಪಟ್ಟಂತೆ 5 ನಿಮಿಷವನ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ. ಸ್ಟಾರ್ಟಿಂಗ್ ಟೈಮ್ ನಾವು ಈಗ ಟೈಮ್ ಇಟ್ಟಿದ್ದೇವೆ ಇಲ್ಲಿ. ನೋಡಿ ನೋಡಿ ಪೈಲ ನೋಡಿ ಹೇಗಾಗಿದೆ. ವಿಜಯ್ ಮತ್ತು ಆಯಿಲ್, ವಿಜಯ್ ಮತ್ತು ಆಯಿಲ್, ವಿಜಯ್ ಮತ್ತು ಆಯಿಲ್. ಆಪ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬೇಕಾಗ್ತದೆ. ಈ ಪೈಲ ಬಗ್ಗೆ ಕೇಳಿದೆ. ಯಾರು ಇದ್ಯಾರು ಇದ್ಯಾರು? ಆಯಿಲ್ ಅವರಿಗೆ ಅಧಿಕೃತ ಘೋಷಣೆ ಗೆದ್ದಿದ್ದಾರೆ. ಆಯಿಲ್ ಅವರು, ಆಯಿಲ್ ಅವರು
ಪೊಲೆ ಕಮ್ಮಿ ಇದೆ ಹೋತು ನಿಚ್ಚಳ
ಲಿಂಗರಾಜ್.
ಏ ಗಲೀಜು हो रहा बेटा.
ಅದು ಮುಗಿಲಿಲ್ಲ. ದಯವಿಟ್ಟು ದಯವಿಟ್ಟು ಇಲ್ಲಿ ಹೊರಗೆ ಹೋಗಿ ಕುಸ್ತಿ ಆದ್ಯಂತ ಬಂದ್ರು ಹೋಗಿ ನಾವು ಹೇಳ್ತೇವೆ, ನಾವು ಕರ್ಕೊಳ್ತೇವೆ, ದಯವಿಟ್ಟು ಹೋಗಿ.
ए ಇವ ಗಲೀಜ್ ನನ್ ಮಗ ಇವ. ಇದೇ ಕೈಸಾ ಇದೆ ಕಮ್ಮಿ ಇವ.
ಈಗ ಆಯ್ತು ಮರ್ಯ, ಒಂದು
ಪಾರ್ಟ್ನರ್ ಇದೆ.
ದಯವಿಟ್ಟು ನೋಡಿ, ಇಲ್ಲಿ ನೋಡಿ ಅಂಪೈರವರೇ, ನೀವು ಯಾರ್ಯಾರು ನಿಮ್ಮ ಕುಸ್ತಿಯನ್ನ ಗೆದ್ದಿರ್ತೀರ. ಮಹದೇಶ್ವರ ಹಾವೇರಿ ಹಾಗೂ ಸಿದ್ಧಲಿಂಗೇಶ, ಮಹಾದೇವಪ್ಪ ಹಾವೇರಿ ಸಿದ್ಧಲಿಂಗೇಶ ಕುಸ್ತಿಯನ್ನ ಈಗಾಗಲೇ ಆಡ್ತಾ ಇದ್ವಿ.
ಯಾಕ
ಅದು ಯಾರು ಗೆದ್ದರು, ಯಾರು ಗೆದ್ದರು, ಯಾರು ಗೆದ್ದರು ಅದರಲ್ಲಿ ಯಾರು ಹಿಡ್ಕೊಂಬರ್ರಿ. ಅವ್ರ ತಾಯಿ ಸಂಬಂಧಪಟ್ಟ ಕುಸ್ತಿಯನ್ನ ಈಗಾಗಲೇ ಹೊಡೆದಿದ್ದಾರೆ. ಅವರಿಗೆ ಸಂಬಂಧಪಟ್ಟ ನಮ್ಮ ಅಧ್ಯಕ್ಷರು ಕೊಡ್ಬೇಕಾಗಿ ವಿನಂತಿಸಿಕೊಳ್ತಾನೆ.
ಮಾತಾಡ್ತೀನಿ. ಇದೆ ಇದೆ.
ರೂಪಾಯಿ 2 ಕಾಯಿ. ಈ ಕುಸ್ತಿಯನ್ನ ಕುಸ್ತಿ ಪಟುಗಳು ಆಡಬೇಕು. ಕಾರಣ ಬೆಳ್ಳಿ ಬೆಲೆಯ ಕುಸ್ತಿಯನ್ನ ಆಡುವಂತವರು ಈ 1000 ರೂಪಾಯಿ ಮತ್ತು 2000 ರೂಪಾಯಿಯನ್ನು ನಾವು ಇಟ್ಟಿದ್ವಿ, ನಿಗದಿ ಮಾಡಿದ್ವಿ.
ಯಾರು ಕುಸ್ತಿ ಹೇಳಿ, ನಿಮ್ಮ ಹೆಸರು ಕೊಟ್ಟು ಹೋಗಿ.
ಹೋಗ್ತೀನಿ ಕುಸ್ತಿ.
ಮತ್ತೆ
किने आता आसान नहीं रे गिद्दा भूत नहीं लट्टा
ಮಾಸ್ಟರ್ ಲಿಂಗರಾಜ್ ಅವರಿಗೆ 1,000 ಇದ್ದು
आप हारता करियो मामा हाँ
किने
1,000 ಕಮಿಟಿದ್ದು 500 ರೂಪಾಯಿ.
बरी किज माता है
ಅದು ಬೇಡ, ಓಕೆ ಆಯ್ತು.
नहीं बा
ಇದೇ ಕುಸ್ತಿ,
हाँ बा मेरी जगह मारा ना रे
ಇದ್ಯಾರ್ದು ಕುಸ್ತಿ?
देखा।
ರೋಷನ್ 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 ಇಲ್ಲ
या पहलवान रे
हाँ
1,000 ಆಯ್ತು ಕೊಡಿ.
दवा
ಆಯ್ತು.
हाँ तीर मार सका होता ना
नीचे वाला जाता, नीचे वाला जाता मुझे, नीचे वाला जाता।
ನೆಕ್ಸ್ಟ್ ಕುಸ್ತಿ
ಇವ್ರು ಆಟನೇ ಕೊಡ್ತಾರೆ ಅವರು.
ನೀವು ಅಲ್ಲಿ ಅಂಪೈರ್ ಆಡ್ಸಿ, ನೀವು ಕುಸ್ತಿ ಬಗ್ಗೆ ಇಲ್ಲಿ ದುಡ್ಡಿನ ಬಗ್ಗೆ ಚರ್ಚೆ ಮಾಡಬೇಡಿ, ನಾವು ಮಾಡ್ತೇವೆ. ನೀವು ಹೋಗಿ ನೀವು ಕುಸ್ತಿ ಅಷ್ಟೇ ಆಡ್ಸಿ, ತಂದು ತೋರಿಸಿ ಇಲ್ಲಿ. ನೀವ್ಯಾಕೆ ದುಡ್ಡಿನ ಬಗ್ಗೆ ಚರ್ಚೆ ಮಾಡ್ತಾ ಇದೀರಿ? ಈ ಕುಸ್ತಿ ಲಿಂಗರಾಜ್ ಹಾಗೂ ಮಲ್ಲೇಶ್ ಕಲ್ಲಾಸುರ ಇದು ಸಂಬಂಧ ಕುಸ್ತಿ. ಕಮಿಟಿದ 1,000 ರೂಪಾಯಿ, ಜೊತೆಗೆ ಅಭಿಮಾನಿ ಆನಂದ್ ಅವ್ರದ್ದು 500 ರೂಪಾಯಿ. ಇದು ನಡೀತದೆ, ನಡೆಯುವಂಥದ್ದು.
दी गाला खाता दी गाला खाता
ಈಗ
ईश्वर देगा ನೋಡ್ಮು
ಇಲ್ಲಿ ಕೇಳ್ರಿ ಕೇಳ್ರಿ ಈಶ್ವರಣ್ಣರು, ಇಲ್ಲಿ ಕೇಳಿ, ಹಾಗೆ ಮಾಡಬಾರ್ದು. ಕಳಿಸಿ ಕಳಿಸಿ ಕಳಿಸಿ.
आती ना रे पाप बस
ಹಾಗೂ ಕಲ್ಲ ರೋಷನ್ ಮಾಸ್ಟರ್ ಹಾಗೂ ಲಿಂಗರಾಜ್ ಮಧ್ಯದಲ್ಲಿ 1,000 ಹಾಗೂ ಇಬ್ಬರು ಕೂಡ ಸಮಬಲದ ಕುಸ್ತಿಪಟುಗಳು. ಇಬ್ಬರು ಸಮಬಲದಲ್ಲಿ ಕುಸ್ತಿಯನ್ನು ಆಡ್ತಿದ್ದಾರೆ. ಇನ್ನೇನು ಕೆಲವೇ ನಿಮಿಷ ಕುಸ್ತಿ. ಸೂಪರ್ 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 ಸೂಪರ್.
ಏಕೆ
ದಯವಿಟ್ಟು ಸೂಪರ್ ಕುಸ್ತಿ, ಸೂಪರ್ ಕುಸ್ತಿ. ಲಿಂಗರಾಜ್ ರೋಷನ್ ಮಹಾರಾಜ್ ಮಾಸ್ಟರ್ ಲಿಂಗರಾಜ್ ಮಧ್ಯದಲ್ಲಿ ಕುಸ್ತಿಯನ್ನ ಏರ್ಪಡಿಸಿದ್ದೇವೆ. ಇಬ್ಬರ ಮಧ್ಯದಲ್ಲಿ 1,000 ಹಾಗೂ 1,500, 1,500.
ಕುಸ್ತಿ ಕುಸ್ತಿಯೋ मारता जमीन को मारता
ಲಿಂಗರಾಜ್
ಹ್ಞೂ ಒತ್ತು ಶುರು ಬರ್ತಾನೇನ ಓಯ್
ದಯವಿಟ್ಟು ಅವನ ಹೆಸರು ರೋಷನ್ನು ಅಥವಾ ಹೇಳ್ರಿ, ಇವ್ರು ಹೇಳ್ತಾರಲ್ವ.
आधा आधा घंटे से खड़ो ना नहीं रहती हूँ
मुंह का एक हुआ तो जमीन चपता नहीं
ಚಂದ್ರು ಮತ್ತು ಲಿಂಗರಾಜ್, ಚಂದ್ರು ಮತ್ತು ಲಿಂಗರಾಜ್,
उन्हें पढ़ ले तो कुर्सी।
पकड़े का देख रहे बाबा का पकड़े।
हाँ राम से डाले वहाँ
ಚಂದ್ರ ಮತ್ತು ಲಿಂಗರಾಜ್ ಭರ್ಜರಿ ಪಡೆಯೊಂದಿಗೆ ಜಟ್ಟಿ ಕಾಳಗದಲ್ಲಿ ಬರಲಿ ನಿಮ್ಮ ಚಪ್ಪಾಳೆಯೊಂದಿಗೆ ಆತ್ಮೀಯ ಕ್ರೀಡಾಭಿಮಾನಿಗಳೇ, ಆತ್ಮೀಯ ಚಂದ್ರು ಲಿಂಗರಾಜ್ ಮತ್ತು ಎರಡು ಬಲದ ದಾಂಡುಗಳ ನಡುವೆ ಹಣಾಹಣಿ.
वहाँ पाँव में पकड़ता नहीं तो मारता था उन्हें।
ಯಾರು ತಮ್ಮ ಅಂಕಗಳನ್ನು ಇಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಆತ್ಮೀಯ ಕ್ರೀಡಾಭಿಮಾನಿಗಳೇ, ಬರಲಿ ನಿಮ್ಮ ಚಪ್ಪಾಳೆ.
अभी कम नहीं भी कम नहीं हम डरता तो हाथ डाल
3,
ಅಭಿಮಾನಿಗಳೇ, ಈ ಆಟಗಾರರಿಗೆ ಭರ್ಜರಿ ಹೋರಾಟ, ಎರಡು ಬಲಾಢ್ಯ ತಂಡಗಳ ಸಮಬಲದ ಪರಾಕ್ರಮ. ಬರಲಿ ನಿಮ್ಮ ಚಪ್ಪಾಳೆ. ಯಾರು ತಮ್ಮ ಅಂಕಗಳನ್ನು ಮುಡಿಗೇರಿಸಿಕೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಪ್ರತಿಯೊಬ್ಬ ಆಟಗಾರನು ಗೆಲುವಿನ ಮಕರಂದದ ಮಂದಹಾಸ. ಈ ಎರಡು ಜೋಡಿಗೆ ಬರಲಿ ನಿಮ್ಮ ಆತ್ಮೀಯ ಅಭಿಮಾನದ ಚಪ್ಪಾಳೆ ಕ್ರೀಡಾಭಿಮಾನಿಗಳೇ. ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ. ಯಾರು ತನ್ನ ಜಯದ ಶಾಲಿಯನ್ನು ಮುಡಿಗೆ.
ಎಷ್ಟು ಆಡ್ಯಾರ ಅವರು?
ಆಟ್ರಿ ಅದು ಏನ್ ಮಾಡಕ್ ಬರಲ್ಲ ಅವಾಗ.
ಕ್ರೀಡಾಭಿಮಾನಿಗಳಿಗೆ ವಿನಂತಿ, ದಯವಿಟ್ಟು ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿರುವುದರಿಂದ ಇಲ್ಲಿ ಸ್ವಲ್ಪ ಡಿಸಿಷನ್ ತಗೊಳ್ಳೋದು ಸ್ವಲ್ಪ ಗೊಂದಲ ಆಗ್ತದೆ. ದಯವಿಟ್ಟು ಅಂಪೈರ್ಗಳು ತಮ್ಮ ಜಟ್ಟಿಯನ್ನ ಇಲ್ಲಿ ನೋಂದಾಯಿತರ ಹತ್ರ ಬಂದು ಹೆಸರನ್ನು ನೋಂದಾಯಿಸಿ ಮತ್ತು ವಿನ್ನಾದಂತ ಜಟ್ಟಿಯನ್ನು ತಂದು ಅವರಿಗೆ ಬಹುಮಾನ ನೀಡತಕ್ಕಂಥ ಅಂಪೈರ್ಗಳ ಜವಾಬ್ದಾರಿ ಇರುತ್ತೆ ಎಂದು ಕಮಿಟಿ ತೀರ್ಮಾನ.
ಈಗ ಕಮಿಟಿಯಿಂದ ನಾವು ಒಂದು
ಸಮಬಲದ ಹೋರಾಟ ಕಾದು ನೋಡಬೇಕಾಗಿದೆ. ಒಬ್ಬರ ಮೇಲೆ ಮತ್ತೊಬ್ಬರಂತೆ, ಮತ್ತೊಬ್ಬರ ಮೇಲೆ ಮತ್ತೊಬ್ಬರಂತೆ. ಅಂಪೈರ್ ತೀರ್ಮಾನ ತೆಗೆದುಕೊಳ್ಳಲು ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ. ದಯವಿಟ್ಟು ಕ್ರೀಡಾಭಿಮಾನಿಗಳು ಚಪ್ಪಾಳೆ ತಟ್ಟುವುದರ ಮೂಲಕ ತಮಗೆ ಪ್ರೋತ್ಸಾಹವನ್ನು ನೀಡಬೇಕಾಗಿ ಕಮಿಟಿಯ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೇವೆ. ನಮ್ಮ ಮುಂದಿನ ಸ್ಟಾರ್ಟ್ ಮಾಡಿ. 10, 9, 8, 7, 6, 5, 4, 3, 2, 2, 2. ಸಮಯದ ಅಭಾವದಿಂದ ಟೈಮ್ ಕೊಟ್ಟು ಆಡ್ತಕ್ಕಂಥ 10 ನಿಮಿಷಗಳ ಕಾಲಾವಧಿಯಲ್ಲಿ ತಮ್ಮ ಆಟಗಾರರು ತಮ್ಮ ಆಟವನ್ನ ಮುಡಿಗೇರಿಸಿಕೊಳ್ಳಬೇಕಾಗಿದೆ. ಕಮಿಟಿಯ ತೀರ್ಮಾನಗಳು ಅಂತಿಮ ತೀರ್ಮಾನವಾಗಿದ್ದರಿಂದ ಆಟಗಾರರು ಈ ಆಟಗಾರರ ತೀರ್ಮಾನವನ್ನ ಗಮನಕ್ಕೆ ತೆಗೆದುಕೊಂಡು ಆಡಬೇಕಾಗಿದೆ. ಯಾರು ತನ್ನ ಗೆಲುವಿನ ಮಕರಂದದ ಮಂದಹಾಸವನ್ನ ಶ್ರೀ ಕಾನಗೋಡ ಮಾರಿಕಾಂಬ ಕ್ರೀಡಾಂಗಣದಲ್ಲಿ ಕಾಣಿಸುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ऊपर वाला जाता देख,
ಬರಲಿ ನಿಮ್ಮ ಚಪ್ಪಾಳೆ.
ऊपर वाला जाता देख, ऊपर वाला जाता।
ಆತ್ಮೀಯ ಕ್ರೀಡಾಭಿಮಾನಿಗಳೇ, ನಿಮ್ಮ ಚಪ್ಪಾಳೆಯೊಂದಿಗೆ ಆಟಗಾರರನ್ನು ಸಂಪೂರ್ಣವಾಗಿ
चुका
सपने दे रहा नहीं ना।
ಪ್ರೋತ್ಸಾಹಿಸಿ.
चुका ले, चुका ले, अरे सल्या।
हाँ होता नहीं।
ಈಗ ಸ್ಥಳೀಯ ಕುಸ್ತಿ ಸಂಬಂಧಪಟ್ಟಂತೆ ಯಾರು ಜೋಡಿ ಇದ್ರೆ ಅವ್ರ ಕೈ ಹಿಡೀರಿ. ಸ್ಥಳೀಯ ಕುಸ್ತಿ ಲೋಕಲ್ ಕುಸ್ತಿ ಸಂಬಂಧಪಟ್ಟಂತೆ 1000 ಪ್ಲಸ್ ಕಮಿಟಿದ 1000, ಯಾವಪ್ಪ ನೀವು ದೊಡ್ಡ ಮನೆ ಅವ್ರದ್ದು 500 ರೂಪಾಯಿ.
नट्टी खला खला काल वाले होता।
ಇಲ್ಲಿ ಯಾವ ಬೇಕಾದ್ರೆ
वहाँ गिरा
ಲೋಕಲ್ ಕುಸ್ತಿ, ಲೋಕಲ್ ಕುಸ್ತಿಯಲ್ಲಿ ಲೋಕಲ್ ಕುಸ್ತಿಗೆ ಇನ್ನೂ ಒಂದು ಅವಕಾಶ ಇದೆ.
अरे फिर आ गया।
20 ಸೆಕೆಂಡ್ ಇದೆ, ಕೇವಲ 20 ಸೆಕೆಂಡ್ಗಳ ಬಾಕಿ ಇದೆ.
ಟೈಮಿಂಗ್ ನಿಲ್ಸಿ, ಅವ್ನ ಕೈ ನಿಲ್ಸಿ.
ಹಿಂದೆ ಹಿಂದೆ.
ಅವರಿಬ್ಬರನ್ನ ನಮ್ಮ ಸಮ ಕುಸ್ತಿಯಿಂದ ಅಧಿಕೃತವಾಗಿ ಘೋಷಿಸಲಾಗಿದೆ. ಬನ್ನಿ, ಬನ್ನಿ, ಹೇಳಿ, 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 ಪ್ಲೀಸ್, ಹೇಳಿ, ದಯವಿಟ್ಟು. ಸಮ ಕುಸ್ತಿ ಅಧಿಕೃತವಾಗಿ ಘೋಷಿಸಲಾಗಿದೆ. ಹೇಳಿ.
एक बार भी नीचे करना हुआ नहीं था उसके जवान को। हाँ।
ಕಮಿಟಿಲಿ 1000, ಇನ್ನು 500, ಇನ್ನು 500, 2000, ಇನ್ನು 500 ತಗೊಳ್ಳಿ. ತಗೊಳ್ಳಿ, 500 ತಗೊಳ್ಳಿ. ಕೊಡಿ, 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 ಕೊಡಿ.
ಮಾಡ್ತಾರ ಅವನ.
ಕೊಡ್ತೇವೆ. ಏ, ತಡೀರ. ಏ, ಒಂದ್ ನಿಮಿಷ. ಯಾರು? ಏ, ನಾನು ಹೇಳಿ ಅರ್ಥ ಆಯ್ತು ನಿನಗೆ. ಏ, ಬರ್ತಾರ ಇವ್ರು, ಹೊರಗೆ ಹೊರಗೆ ಹಾಕಿರ್ತಾರ, ಹೊರಗೆ ಹಾಕಿ. ಸರಿ, ಕುಸ್ತಿ ರೆಡಿ ಮಾಡ್ತೀವಿ ಈಗ. ಈಗ ಯಾರಿಗಿದ್ದಾರ ಬರ್ಕೊಳ್ಳಿ, ಹೋಗ ಬಂದಿದೆ. ಅವ್ರು ಕುಸ್ತಿ ಗೆದ್ದಿದ್ದಾರೆ, ಅವ್ರು ಬರ್ತಾರೆ ಈಗ. ಯಾರು ಆಗಿದೆ? ಪದೇ ಪದೇ ಹ್ಯಾಂಗ್ ಬರ್ತೀರಿ ಇಲ್ಲಿ? ಕೊಡಿ, ಬೆಳ್ಳಿ ಬೆಳ್ಳಿ ಕೊಡಿ.
ऊपर वाला पानी।
ಹಲೋ, ದಯವಿಟ್ಟು ಸ್ವಾಮಿ. ಈಗ ಎರಡನೇ ಕುಸ್ತಿ ಯಾರ್ದು? ರೋಷನ್ ಮಾಸೂರ್ ಈಗಾಗಲೇ ಬೆಳ್ಳಿ ಕಡಗವನ್ನ ಹಿಡಿದಿದ್ದಾರೆ ಹಾಗೂ 1000 ರೂಪಾಯಿಗಳನ್ನ ಅವರಿಗೆ ಗೇಮ್ ಚಪ್ಪಾಳೆ ಹೊಡಿರಿ, ಚಪ್ಪಾಳೆ ಹೊಡಿರಿ, ಚಪ್ಪಾಳೆ ಹೊಡಿರಿ ದಯವಿಟ್ಟು. ಎಸ್, ಓಕೆ. ಅರುಣಕ್ಕೆ ಹಾ ಎರಡೈದು. ಈಗ ಮೂರನೇ ಕುಸ್ತಿ ಆಯಿಲ್ ಮತ್ತು ರಾಮಕುಲ್ಲ. ಆಯಿಲ್ ಹಾಗೂ ಆಯಿಲ್ ಗೆದ್ದೀಯಾ? ಆಯಿಲ್ ಗೆದ್ದ ಬೆಳ್ಳಿ ಹಾಕಿ, ಬೆಳ್ಳಿ ಹಾಕಿ, ಬೆಳ್ಳಿ ಬೆಲೆ ಹಾಕಿ. 1000 ರೂಪಾಯಿ ಬೆಳ್ಳಿ ಬೆಲೆ.
ಗೆಲುವಿನ ಮಕರಂದದ ಮಂದಹಾಸವನ್ನು ಹಾರಿಸುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಮೈಕಟ್ಟು ನೋಡಿದರೆ ಮೈದಾನದಲ್ಲಿ
ಸಂದೇಶ್ ಕೊಡ್ತೀನಿ, ಕೊಡ್ತೀನಿ, ಬನ್ನಿ. ಲೋಕಲ್ ಮುಗೀತು, ಲೋಕಲ್ ಮುಗೀತು, ಲೋಕಲ್ ಕ್ಲೋಸ್ ಆಯ್ತು, ಬಿಡಿ ನೀವು ಕೈ ಬಿಡಿ.
ದಯವಿಟ್ಟು ಲೋಕಲ್ಗೆ ಎರಡು ಅವಕಾಶ ಕೊಡಿ ಸಾಕು. ಕೆಳಗಡೆ ಬಂದಂತವ್ರಿಗೆ ಅವಕಾಶ ಕೊಡುವ ದಯವಿಟ್ಟು. ಮುಗೀತು. ಗಣೇಶ್ ಗಣೇಶ್ ಗೆದ್ದಿದ್ದಾರೆ. ಅವರಿಗೆ ಬೆಳ್ಳಿ ಕಡಗವನ್ನು MP ಅವರು ಹಾಕ್ತಿದ್ದಾರೆ. MP Helge ಅವರು 1,000 ಕೊಡ್ತಾ ಇದ್ದಾರೆ.
ಕ್ಷಣ ಕ್ಷಣ ತೀಕ್ಷ್ಣವಾದ ಹೋರಾಟ, ರೋಮಾಂಚನಕಾರಿ ಹೋರಾಟ, ಜಿದ್ದಾಜಿದ್ದಿನ ಹೋರಾಟ.
कुश्ती खेल कैसा लगा?
ದಯವಿಟ್ಟು ಹೋರಾಟ, ಕಾದಾಟ, ಆತ್ಮೀಯ ಕ್ರೀಡಾಭಿಮಾನಿಗಳೇ, ಬರಲಿ ನಿಮ್ಮ ಆಟಗಾರರಿಗೆ ಆತ್ಮೀಯವಾದ ಹೃತ್ಪೂರ್ವಕ ಚಪ್ಪಾಳೆ.
ಲಿಂಗರಾಜ್ ಅವರಿಗೆ ಒಂದು ಕುಸ್ತಿ ಅವಕಾಶ ಕೊಡ್ತಾ ಇದೆ. ನಿಮ್ಮ ಹುಡುಗಿ ಯಾರಿದ್ದಾರೆ? ಬರ್ತಾ ಇದೆ. ಲಿಂಗರಾಜ್ ಯಾರು? ಏ ಲಿಂಗರಾಜ್, ಲೋಕಲ್ ಆಡ್ಬೇಕು. ದಯವಿಟ್ಟು ಇವ್ರು ಆಡ್ಸಿ, ಇವ್ರು ಆಡ್ಸಿ. ಯಾರು ನಿಜ? ನಮ್ಮ ಮಂಜು ಕೊನೆಯ ಅಂಕಣ ಮಂಜು ಪಟೇಲ್, ಕೇವಲ 24 ವರ್ಷದ ಯುವ, 22 ವರ್ಷ, ಸಾರಿ 22 ವರ್ಷ. ದಯವಿಟ್ಟು ಅರ್ಥ ಮಾಡಬೇಕು. ಖಾಂಡ್ ಬುಡಾನ್ ಹೋದ್ರ ಬುಡಾನವರು ಬೆಳ್ಳಿ ಕಡಗ ಹಾಗೂ 1,000 ರೂಪಾಯಿಗಳನ್ನ ಬುಡಾನ್ ಶ್ರೀರಾಮಕಪ್ಪ ಘೋಷಣೆ ಹಾಕಿ. ಬುಡಾನ್ ಶ್ರೀರಾಮಕಪ್ಪ ಚೆನ್ನಾಗಿ ಅಧ್ಯಕ್ಷ ಹಾಕಿ, ಬೇಗ ಅಧ್ಯಕ್ಷ ಕೊಡಿ, 1,000 ರೂಪಾಯಿ ಕೊಡಿ. ತೀರ್ಮಾನ ಕೊಡ್ತಾ ಇದ್ದಾರೆ. ಸರಿ, ಯಾವ ಕುಸ್ತಿ? ಹಾ, ಮನೆ ಕೊಡಿ. ಆಯ್ತು, ಇದು ಬಸವರಾಜ್. ದಯವಿಟ್ಟು ಯಾರೇ ಗೆದ್ದರೂ ಕೂಡ ಕ್ರೀಡಾಪಟುಗಳಾಗಿ ನಾವು ಅದನ್ನು ಸ್ವೀಕರಿಸಬೇಕಾಗಿದೆ, ಸ್ವೀಕರಿಸಬೇಕು. ದಯವಿಟ್ಟು ಎರಡೂ ಕೂಡ ನಮ್ಮ ಸ್ಥಳೀಯ ಪ್ರತಿಭೆಗಳು, ಎರಡೂ ಕೂಡ ನಮ್ಮ ಸ್ಥಳೀಯ ಪ್ರತಿಭೆಗಳು, ಎರಡನ್ನೂ ಬೆಂಬಲಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಕೇಶವ್ ಹಾಗೂ ನಮ್ಮ ಮಂಜು ಪಾಟೀಲ್, ಕೆಂಪು ಚಡ್ಡಿ ಹಾಕಿರ್ತಕ್ಕಂಥವ್ರು ಬಾಲಿಕಪ್ಪ ಕೇಶವ್, ಯಾವ ಚಡ್ಡಿ? ಹಸಿರು.
ಬೇರೆ ಚಡ್ಡಿ, ಸಾರಿ, ಕಪ್ಪು ಚಡ್ಡಿ ಹಾಕಿರಂತವರು ಕಾನ್ಗೋಡ್ ಬಾಯ್ಸ್. ಒಂದು ಬಾಲಿಕಪ್ಪ ಮತ್ತೊಂದು ಕಾನ್ಗೋಡ್. ಯಾರೇ ಗೆದ್ದರೂ ಉದ್ದೇಶ ಬೇಕಾಗಿರ್ತಕ್ಕಂಥ ನಮ್ಮೆಲ್ಲ ಕರ್ತವ್ಯ ಅದನ್ನ ಮಾಡೋಣ. ಸರಿ, ಸರಿ. ಯಾರೇ ಗೆದ್ರು ಕೂಡ ನಮಗೆ ಸಂತೋಷ ಅಂತ ಹೇಳಿ ನಮ್ಮ ಅಡ್ವೊಕೇಟ್ ಆಗಿರ್ತಕ್ಕಂಥ GM ನಾಯಕ್ರವರು ಕೂಡ ನಮಗೆ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಮೆಸೇಜ್ ಅನ್ನು ಈಗಾಗಲೇ ನಿಮಗೆ ಪಾಸ್ ಮಾಡಿದ್ದೇವೆ. ದಯವಿಟ್ಟು ಕಾನ್ಗೋಡಿನ ಮಂಜು ಪಾಟೀಲ್ ಅವರು ಆಕ್ರಮಣಕಾರಿಯಾಗಿ ಕೇಶವ್ ಮೇಲೆ ಪ್ರಯೋಗವನ್ನು ಮಾಡ್ತಿದ್ದಾರೆ. ಹಾಗಾಗಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಎಲ್ಲರೂ ಕೂಡ ಚಪ್ಪಾಳೆ ಮುಖಾಂತರ ಅವರನ್ನ ಬೆಂಬಲಿಸಬೇಕಾಗುತ್ತೆ.
ಕಾನ್ಗೋಡಿನ ಮಂಜು ಪಟೇಲ್ ಮತ್ತು ಕೇಶವ್ ಬಾಲಿಕಪ್ಪ ಅವರ ನಡುವೆ ಹಣಾಹಣಿ. ಎರಡು ಜಟ್ಟಿಗಳ ನಡುವೆ ಆಕ್ರಮಣಕಾರಿ ಪ್ರದರ್ಶನ, ಭುಜಬಲದ ಪರಾಕ್ರಮ, ಸಮಬಲದ ಹೋರಾಟ. ಯಾರ ಆಟಗಾರರು ತಮ್ಮ ಗೆಲುವಿನ ಮಕರಂದದ ಮಂದಹಾಸವನ್ನು ಮುಡಿಗೇರಿಸಿಕೊಳ್ಳುತ್ತಾರೆ. ಗಡಿಯಾಚೆಗೆ ನುಗ್ಗಿ ಚಡಪಡಿಸುವ ಗಂಭೀರ ರೈಡರ್ಗಳ ಆಗಮನದಲ್ಲಿ. ಪ್ರತಿಯೊಂದು ಹಂತದಲ್ಲಿಯೂ ಜಿದ್ದಾಜಿದ್ದಿನ ಹೋರಾಟ, ಪ್ರತಿಯೊಂದು ಹಂತದಲ್ಲಿಯೂ ಸೆಣಸಾಟ, ಕಾದಾಟ, ಜಿದ್ದಾಜಿದ್ದಿನ ಹೋರಾಟ. ಆಕ್ರಮಣ, ಆಕ್ರಮಣಕಾರಿ ಪ್ರದರ್ಶನ ಎರಡು ಜಟ್ಟಿಗಳ ನಡುವೆ. ಅಂಪೈರ್ಗಳ ತೀರ್ಮಾನದ ಅಂತಿಮ ತೀರ್ಮಾನ. ಯಾರು ತನ್ನ ಗೆಲುವಿನ ಮಕರಂದದ ಮಂದಹಾಸವನ್ನು ಬಾಲಿಕಪ್ಪ ಕೇಶವ್ ತಮ್ಮ ಗೆಲುವಿನನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಈ ಆಟಗಾರರಿಗೆ ನಿಮ್ಮ ಜೋರಾದ ಚಪ್ಪಾಳೆ. ಕಂಗ್ರಾಚುಲೇಷನ್ ಮಿಸ್ಟರ್ ಬಾಲಿಕಪ್ಪ ಕೇಶವ್. ಜಿದ್ದಾಜಿದ್ದಿನ ಹೋರಾಟ, ಜಿದ್ದಾಜಿದ್ದಿನ ಹೋರಾಟ, ಸೆಣಸಾಟ. ಆಟಗಳಿಗೆ ಆರ್ಭಟಿಸಿದ ಗಾಯದ ಹುಲಿಯಂತೆ ಆರ್ಭಟಿಸುತ್ತಿರುವ ಆಕ್ರಮಣಕಾರಿ ಜಟ್ಟಿಗಳು. ಆಕ್ರಮಣದಲ್ಲಿ ಗಾಯದ ಹುಲಿಯಂತೆ ಆರ್ಭಟಿಸುತ್ತಿರುವ ಆಕ್ರಮಣ ಹೋರಾಟ, ಗಾಯದ ಹುಲಿಯಂತೆ ಜಿದ್ದಾಜಿದ್ದಿನ ಸೆಣಸಾಟ, ಕಾದಾಟ. ಜಿದ್ದಾಜಿದ್ದಿನ ಹೋರಾಟದಲ್ಲಿ ಸೆಣಸಾಡುತ್ತಿರುವ ಎರಡು ಜಟ್ಟಿಗಳು.
ಒಂದು ಪಕ್ಷ ಇಬ್ಬರಲ್ಲೂ ಸಮಬಲವನ್ನು ಸಾಧಿಸಿದ್ದೆ ಆದಲ್ಲಿ ಕಮಿಟಿಯ ತೀರ್ಮಾನ ಏನಪ್ಪಾ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ
ಜಿದ್ದಾಜಿದ್ದಿನ ಹೋರಾಟದಲ್ಲಿ ಎರಡು ಜಟ್ಟಿಗಳು. ಜಿದ್ದಾಜಿದ್ದಿನ ಸೆಣಸಾಟ, ಕಾದಾಟ, ಜಿದ್ದಾಜಿದ್ದಿನ ಹೋರಾಟ. ಯಾರು ಅಖಂಡವನ್ನು ಪ್ರವೇಶಿಸುತ್ತಾರೆ ಅಂತ ಕಾದು ನೋಡಬೇಕು.